ಹಾಯ್ ಎಲ್ಲರಿಗೂ, ನಾನಿವತ್ತು ಹಲಸಿನ ಕಾಯಿಯ ಚಿಪ್ಸ್ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇದಕ್ಕೆ ನಾವು ಕೊಂಕಣಿಯಲ್ಲಿ garenkoro ಅಂತ ಹೇಳ್ತೇವೆ. ಇದು ಚಿಪ್ಸ್ ಮಾಡುವ ಹಲಸಿನ ಹಣ್ಣು ಬೇರೆ ಇರ್ತದೆ. ಮೊದಲಿಗೆ ನಾನಿಲ್ಲಿ ಉಪ್ಪಿನ ನೀರನ್ನು ರೆಡಿ ಮಾಡಿಡ್ತೇನೆ. 2-3 ಟೀ ಸ್ಪೂನ್ ಉಪ್ಪಿನ ಹುಡಿ ಮತ್ತು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ನೀರು ರೆಡಿ ಮಾಡಿಡ್ತೇನೆ. ನಂತರ ಬಿಡಿಸಿದ ಹಲಸನ್ನು ಸಪುರ ಸಪುರ ಉದ್ದನೆ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ಅದು ಉಪ್ಪಿಗೆ ಹಾಕುವ ಹಲಸಿನ ಹಣ್ಣು ಬೇರೆ ಸಿಗ್ತದೆ, ಅದೇ ಇದರಿಂದ ನಾವು ಚಿಪ್ಸ್ ಮಾಡಬೇಕು. ಈಗ ಇದನ್ನು ನಾನು ಕಾದ ಎಣ್ಣೆಯಲ್ಲಿ ಫ್ರೈ ಮಾಡ್ತೇನೆ. ಈ ಥರ ಕಟ್ ಮಾಡಬೇಕು. ಆದಷ್ಟು ಸಪುರ ಸಪುರ ಕಟ್ ಮಾಡಬೇಕು, ಬೇಗ ಫ್ರೈ ಆಗಿ ಬರ್ತದಾಗ. ಇದೀಗ ಹಾಕಿ 2 ನಿಮಿಷ ತನಕ ನಾವು ಇದು ಮಿಕ್ಸ್ ಮಾಡಬಾರ್ದು. 2 ನಿಮಿಷ ಆದ ನಂತರ ಇನ್ನೊಂದು ಸೈಡ್ ನಾವು ಫ್ರೈ ಮಾಡಬೇಕು. ಇದು ಹೈ ಫ್ಲೇಮಲ್ಲೇ ಮಾಡಬೇಕು. 50% ಫ್ರೈ ಆದ ನಂತರ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇಷ್ಟು ಫ್ರೈ ಆದ ನಂತರ ನಾವು ಇದಕ್ಕೆ ಉಪ್ಪಿನ ನೀರನ್ನು ಹಾಕಬೇಕು. ಉಪ್ಪಿನ ನೀರು ಹಾಕಿದ ನಂತರ ಈ ಥರ ಸೌಂಡ್ ಬರ್ತದೆ. ಇದು ಸೌಂಡ್ ಕಡಿಮೆ ಆದ ನಂತರ ಇದು ಫ್ರೈ ಆಗಿದೆ ಅಂತ ಅರ್ಥ. ಅದರ ನಂತರ ನಾವು ತೆಗಿಬೋದು ಇದನ್ನು. ಇದು ನಾವು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಟರೆ ಒಂದು ತಿಂಗಳು ತನಕ ಏನು ಹಾಳಾಗೋದಿಲ್ಲ. ಫಸ್ಟಿಗೆ ಉಪ್ಪಿನ ನೀರು ಹಾಕುವಾಗ 2-3 ಟೀ ಸ್ಪೂನ್ ತನಕ ಹಾಕ್ಬೋದು. ನಂತರ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ತಾ ಬರಬೇಕು, ಯಾಕೆಂದರೆ ಎಣ್ಣೆಯಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರ್ತದೆ.
ಲಾಸ್ಟಿಗೆ ಈ ಥರ ಕಲರ್ ಬರ್ತದೆ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.